ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮಗು, ಸಫಲತೆ ಎನ್ನುವುದು ಪ್ರತಿಯೊಬ್ಬ ಮನುಷ್ಯನ ಮನೋವಿಕಾಸದಲ್ಲೇ ಇರುತ್ತದೆ ಕಂದ. ಪ್ರತಿಯೊಬ್ಬ ಮನುಷ್ಯನ ಮನೋವಿಕಾಸದಲ್ಲೇ ಆಗಲಿ ಸಫಲತೆ ಒಂದು ಇಚ್ಛೆಯಾಗಿರುತ್ತದೆ ಕಂದ. ಪ್ರತಿಯೊಬ್ಬ ಮನುಷ್ಯನ ಮಹತ್ವಪೂರ್ಣ ಆಸೆಯೂ ಆಗಿರುತ್ತದೆ, ಹಾಗೆ ಒಂದು ಭಾಗವೂ ಆಗಿರುತ್ತದೆ. ಇದಕ್ಕಾಗಿ ನೀನು ಏನು ಮಾಡಬೇಕು? ಕಠಿಣ ಪರಿಶ್ರಮ ಪಟ್ಟರೆ ಸಾಕಾ? ಇದರ ಜೊತೆಗೆ ಒಳ್ಳೆಯ ಯೋಜನೆ, ಒಳ್ಳೆಯ ಯೋಚನೆ, ಒಳ್ಳೆಯ ದೃಷ್ಟಿಕೋನ, ಇದರ ಜೊತೆ ಒಳ್ಳೆಯ ಕರ್ಮಗಳ ಉದ್ದೇಶವೂ ಇರಬೇಕು ಕಂದ. ಮಗು, ನೀನು ಸದಾ ಹಂಬಲಿಸುತ್ತಿದ್ದ, ಸದಾ ಕಾಲಕ್ಕೂ ನಿನ್ನ ನೆನಪಿನಲ್ಲಿದ್ದ ವ್ಯಕ್ತಿ ನಿನ್ನ ಮನೆಯನ್ನ ಪ್ರವೇಶ ಮಾಡುತ್ತಾರೆ ಕಂದ. ನಿನ್ನ ಬಹುದಿನಗಳ ಇಚ್ಛೆ ಈಡೇರುತ್ತದೆ. ಇದು ನಿನಗೆ ಆಕಸ್ಮಿಕ, ಆದರೆ ಇದು ನನ್ನ ಪೂರ್ವ ಯೋಜನೆಯೇ ಆಗಿದೆ ಮಗು. ಇದು ನಿನ್ನ ಪರಿಶುದ್ಧವಾದ ಪ್ರಾರ್ಥನೆಯ ಫಲವಾಗಿದೆ ಕಂದ. ಇದ್ದಕ್ಕಿದ್ದ ಹಾಗೆ ನಿನ್ನ ಮನೆಯನ್ನ, ನಿನ್ನ ಜೀವನವನ್ನ ಪ್ರವೇಶ ಮಾಡುತ್ತಾರೆ. ನಿನ್ನ ತಾಳ್ಮೆಯ ಫಲವಾಗಿದೆ, ನನ್ನ ಒಂದು ಸಂಕೇತವಾಗಿರುತ್ತದೆ ಕಂದ. ಸಂಪೂರ್ಣವಾಗಿ ನೀನು ನನ್ನ ಪಾದಗಳ ಮೇಲೆ ಸಮರ್ಪಣೆಯಾದ ಮರುಕ್ಷಣವೇ ನಿನ್ನ ಜೀವನದಲ್ಲಿ ನಿನ್ನ ದಿಕ್ಕು ಹಾಗೂ ದಶೆ ಎರಡೂ ಬದಲಾಗುತ್ತದೆ ಕಂದ. ನಿನ್ನಲ್ಲಿ ಅಡಗಿರುವ ಒಂದು ದೃಢವಾದ ಭರವಸೆಯನ್ನ ಜಾಗೃತಗೊಳಿಸುವ ಸಮಯವೇ ಇದಾಗಿದೆ ಮಗು. ನಿನ್ನ ಜೀವನದಲ್ಲಿ ಕೆಲವು ಬಾರಿ ಯಾವುದೂ ಸರಿಯಿಲ್ಲ ಅಂದುಕೊಂಡಾಗ, ಅಡೆತಡೆಗಳು ನಿನ್ನನ್ನ ಕಾಡುತ್ತಿವೆ ಅಂದುಕೊಂಡಾಗ, ಹಾಗೆಯೇ ನೀನು ಅತ್ಯಂತ ದುರ್ಬಲ ಸ್ಥಿತಿಯಲ್ಲಿದ್ದಾಗ, ನಂಬಿಕೆ ಇಟ್ಟು ಸಾಯಿ ಎಂದು ಕೂಗಿದಾಗ ನಾನು ನಿನಗಾಗಿ ಆ ಸಮಯದಲ್ಲಿ ಒಂದು ಬಲವಾದ ಭರವಸೆಯ ಸಂಕೇತವಾಗಿ ಬರುತ್ತೇನೆ ಕಂದ. ನಿನ್ನ ಸಮಸ್ಯೆಗಳಿಗೆ ಸಮಾಧಾನವಾಗಿ, ಪರಿಹಾರವಾಗಿ ನಾನೇ ನಿನ್ನ ಜೀವನವನ್ನ ಪ್ರವೇಶ ಮಾಡಿದ್ದೇನೆ ಮಗು. ಈ ವರ್ಷ ನಿನ್ನ ಅನೇಕ ಪ್ರಶ್ನೆಗಳಿಗೆ, ಸಮಸ್ಯೆಗಳಿಗೆ ಉತ್ತರ ಸಿಗುತ್ತದೆ. ಸಮಸ್ಯೆಗಳಿಗೆ ಪರಿಹಾರವಾಗಿ ನಾನೇ ನಿನ್ನ ಜೀವನವನ್ನ ಪ್ರವೇಶ ಮಾಡಿದ್ದೇನೆ. ಯಾವುದಕ್ಕಾಗಿಯೂ ಚಿಂತಿಸಬೇಡ, ಹೆದರಬೇಡ. ಆತ್ಮವಿಶ್ವಾಸದಿಂದ ಪ್ರಾಮಾಣಿಕವಾಗಿ ನಿನ್ನ ಕೆಲಸವನ್ನ ಶ್ರದ್ಧೆ ಇಟ್ಟು ಮಾಡು. ಖಂಡಿತವಾಗಿಯೂ ಆ ಶ್ರದ್ಧೆಗೆ ತಕ್ಕ ಪ್ರತಿಫಲವನ್ನ ನಾನು ತರುತ್ತಿದ್ದೇನೆ. ನಿನ್ನ ಜೀವನದಲ್ಲಿ ಒಬ್ಬ ಬಹುಮುಖ್ಯ ವ್ಯಕ್ತಿಯ ಪ್ರವೇಶವಾಗುತ್ತದೆ. ನಿನ್ನ ಎಲ್ಲ ಸಮಸ್ಯೆಗಳ ಪರಿಹಾರ ಆ ವ್ಯಕ್ತಿಯಾಗಿರುತ್ತಾರೆ ಕಂದ. ನಿನ್ನ ಹಿಂದಿನ ಜನ್ಮದ ಕರ್ಮದ ಫಲವೂ ಆಗಿರುತ್ತದೆ. ಇಲ್ಲವೇ ನಿನ್ನ ಪರವಾಗಿ ಯಾರೋ ನಿರಂತರವಾಗಿ ಶ್ರದ್ಧೆ ಇಟ್ಟು ನನ್ನಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ. ಹಾಗಾಗಿ ನಾನು ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದೇನೆ. ನೀನು ಬಯಸುವ ಫಲದಾಯಕ ಜೀವನವನ್ನ ನಿನಗೆ ನಾನು ಕೊಡುತ್ತಿದ್ದೇನೆ ಕಂದ. ನಿನ್ನ ದಿನನಿತ್ಯದ ಕೆಲಸದಲ್ಲಿ ನೀನು ವ್ಯಸ್ತವಾಗಿದ್ದಾಗ ಆಕಸ್ಮಿಕವಾಗಿ ಒಂದು ಧ್ವನಿ ಕೇಳಿ ಬರುತ್ತದೆ. ನೀನು ಬಾಗಿಲು ತೆರೆದಾಗ ನಿನ್ನೆದುರಿಗೆ ಅವರು ನಿಂತಿದ್ದಾರೆ. ಅವರ ಕಣ್ಣುಗಳಲ್ಲಿ ಶಾಂತಿ ಇದೆ, ಕೈಯಲ್ಲಿ ನಿನಗಾಗಿ ಒಂದು ಸಂದೇಶವಿದೆ. ಈ ಸಂದೇಶ ನಿನಗೆ ಒಂದು ಅನುಭವವಾಗಿರುತ್ತದೆ. ನೀನು ಒಂಟಿಯಲ್ಲ, ನಿನ್ನ ಜೊತೆ ನಿನಗಾಗಿ ಯಾರೋ ಇದ್ದಾರೆ. ನಿನ್ನ ಒಳಿತನ್ನ ಬಯಸುತ್ತಿದ್ದಾರೆ, ನಿನಗಾಗಿ ಹಗಲಿರುಳು ಪ್ರಾರ್ಥನೆಯನ್ನ ಮಾಡುತ್ತಿದ್ದಾರೆ, ನಿನ್ನ ರಕ್ಷಣೆ ಮಾಡುತ್ತಿದ್ದಾರೆ, ನಿನ್ನ ಭವಿಷ್ಯ ಸುರಕ್ಷಿತವಾಗಿರಲಿ ಎಂದು ಪ್ರಾರ್ಥಿಸುತ್ತಿದ್ದಾರೆ, ಹಂಬಲಿಸುತ್ತಿದ್ದಾರೆ ಕಂದ. ನಿನ್ನ ದೃಢವಾದ ವಿಶ್ವಾಸ ತುಂಬಿದ ಪ್ರಾರ್ಥನೆಗೆ ಪ್ರತಿಫಲವಾಗಿ ನಾನೇ ನಿನ್ನ ಮನೆಯ ದ್ವಾರವನ್ನ ತಟ್ಟಿದ್ದೇನೆ. ನಿನ್ನ ಜೀವನದಲ್ಲಿ ಖುಷಿಯ ದಿನಗಳು ಬರುತ್ತವೆ ಕಂದ. ಹಾಗೆ ಬಹಳ ವರ್ಷಗಳಿಂದ ಬಾಧಿಸುತ್ತಿದ್ದ ಒಂದು ಸಮಸ್ಯೆ ಬಗೆಹರಿಯುತ್ತದೆ. ಈ ಸಂದೇಶ ಹೊತ್ತು ಸ್ವಯಂ ನಾನೇ ನಿನ್ನ ಮನೆಯ ಬಾಗಿಲಿಗೆ ಬಂದಿದ್ದೇನೆ. ನಿನ್ನ ಜೀವನದಲ್ಲಿ ಒಂದು ಹೊಸ ಭರವಸೆಯ ಬೆಳಕು ತಂದಿದ್ದೇನೆ ಕಂದ.
ನನ್ನ ಉಪಸ್ಥಿತಿ ನಿನಗೆ ಒಂದು ದಿವ್ಯ ಅನುಭವ ನೀಡುತ್ತದೆ. ನನಗಾಗಿ ನನ್ನ ಬಾಬಾ ಸದಾ ನನ್ನ ಜೊತೆಗಿದ್ದಾರೆ ಎನ್ನುವ ನಿನ್ನ ದೃಢವಾದ ವಿಶ್ವಾಸಕ್ಕೆ ಪ್ರತಿಫಲವಾಗಿ ನಾನು ನಿನ್ನ ಜೀವನವನ್ನ, ನಿನ್ನ ಮನೆಯನ್ನ ಪ್ರವೇಶ ಮಾಡಿದ್ದೇನೆ. ನಿನ್ನ ಕುಟುಂಬದಲ್ಲಿರುವ ಭಿನ್ನಾಭಿಪ್ರಾಯಗಳು ದೂರವಾಗುತ್ತವೆ. ನಿನ್ನ ಕುಟುಂಬದಲ್ಲಿ ಸುಖ, ಶಾಂತಿ, ನೆಮ್ಮದಿ ತುಂಬುತ್ತದೆ. ಎಲ್ಲ ರೀತಿಯ ಮನಸ್ತಾಪಗಳು ದೂರವಾಗುತ್ತವೆ. ನೀನು ಮೌನವಾಗಿರು. ಶ್ರದ್ಧೆಯಿಂದ, ತಾಳ್ಮೆಯಿಂದ ನಿನ್ನ ಕೆಲಸ ನೀನು ಮಾಡು. ಅದಕ್ಕೆ ತಕ್ಕ ಹಾಗೆ ಪ್ರತಿಫಲದ ರೂಪದಲ್ಲಿ ನಿನ್ನ ಮನೆಯನ್ನ ನಾನೇ ಪ್ರವೇಶ ಮಾಡಿದ್ದೇನೆ. ಎಲ್ಲವೂ ಸರಿಯಾಗುತ್ತದೆ. ನೀನಂದುಕೊಂಡಂತೆ ನಿನ್ನ ಮಕ್ಕಳ ಜೀವನ ಉಜ್ವಲವಾಗುತ್ತದೆ. ಅವರನ್ನ ಸರಿಯಾದ ದಾರಿಯಲ್ಲಿ ನಡೆಸುವ ಸಂಪೂರ್ಣ ಜವಾಬ್ದಾರಿಯನ್ನ ನಾನು ತೆಗೆದುಕೊಂಡಿದ್ದೇನೆ. ನನ್ನ ಪಾದಗಳಲ್ಲಿ ನಿನ್ನ ಪ್ರಾರ್ಥನೆ ಇದೆ ಎನ್ನುವುದನ್ನ ಎಂದಿಗೂ ಮರೆಯಬೇಡ. ನಿನ್ನ ಪ್ರಾರ್ಥನೆಯನ್ನ ಪರಿಪೂರ್ಣವಾಗಿ ನಾನು ಸ್ವೀಕರಿಸಿದ್ದೇನೆ. ಸಮಯಕ್ಕೆ ತಕ್ಕ ಹಾಗೆ ಎಲ್ಲವೂ ಬದಲಾಗುತ್ತಾ ಹೋಗುತ್ತದೆ. ನಿನ್ನ ಜೀವನದಲ್ಲಿ ನೀನಂದುಕೊಂಡ ಇಚ್ಛೆಗಳು ಪೂರ್ಣಗೊಳ್ಳುತ್ತವೆ. ನನ್ನ ಬರುವಿಕೆಯ ಸಂಕೇತ ನಿನ್ನ ಜೀವನದಲ್ಲಿ, ನಿನ್ನ ದೇಹದಲ್ಲಿ, ನಿನ್ನ ಮನಸ್ಸಿನಲ್ಲಿ ಹೊಸ ಉತ್ಸಾಹವನ್ನು ತುಂಬುತ್ತದೆ. ನೀನು ನನ್ನ ಶಿರ್ಡಿಗೆ ಬರುವ ಕನಸು ನನಸಾಗುತ್ತದೆ. ಆದಷ್ಟು ಬೇಗನೆ ನಿನ್ನ ಪಯಣ ಶಿರ್ಡಿಯತ್ತ ಸಾಗುತ್ತದೆ. ಮಗು, ನಿನ್ನ ಜೊತೆ ನಿನ್ನ ಪ್ರತಿ ಹೆಜ್ಜೆಯಲ್ಲೂ ನಿನ್ನ ಬಾಬಾ ನಿನ್ನ ಜೊತೆಗಿದ್ದಾರೆ ಎನ್ನುವ ಅನುಭವ ನಿನಗೆ ಮೂಡುತ್ತದೆ. ನಿನ್ನ ಸಣ್ಣ ಪುಟ್ಟ ಭಯಗಳನ್ನ, ಚಿಂತೆಗಳನ್ನ ನನ್ನ ಪಾದಗಳಿಗೆ ಸಮರ್ಪಣೆ ಮಾಡಿ ನನ್ನ ಮೇಲೆ ನಂಬಿಕೆ ಇಟ್ಟು ಮುಂದೆ ಸಾಗು. ನಿನಗೆ ತೊಂದರೆ ಕೊಡುತ್ತಿರುವ ಜನರು ನಿನ್ನಿಂದ ದೂರವಾಗುತ್ತಾರೆ. ಯಾವುದಕ್ಕೂ ಚಿಂತಿಸಬೇಡ. ನನ್ನ ಚಿಂತನೆ ಮಾಡು, ಎಲ್ಲವೂ ಸರಿಯಾಗುತ್ತದೆ. ಬಹಳ ದಿನದಿಂದ ಶ್ರಮ ಪಡುತ್ತಿರುವ ಕೆಲಸದಲ್ಲಿರುವ ಅಡೆತಡೆಗಳು ನಿವಾರಣೆಯಾಗುತ್ತವೆ. ನಿಧಾನವಾಗಿ ನಿನ್ನ ಕೆಲಸಗಳು ಶುರುವಾಗಿವೆ ಕಂದ. ನಿನ್ನ ಜೀವನದಲ್ಲಿ ನನ್ನ ಉಪದೇಶಗಳಂತೆ ನೀನು ಮಾಡುತ್ತಿರುವ ದಾನ, ಧರ್ಮ, ಸೇವೆ, ಪೂಜೆ, ವ್ರತ, ನಾಮಸ್ಮರಣೆ, ಪ್ರಾಣಿ ಪಕ್ಷಿ ನಿಸ್ಸಹಾಯಕರ ಮೇಲೆ ನೀನು ತೋರಿಸುತ್ತಿರುವ ದಯೆ, ಕರುಣೆ, ಪ್ರೇಮ ನಿನ್ನ ನಿಜವಾದ ವ್ಯಕ್ತಿತ್ವವಾಗಿದೆ ಕಂದ. ಈ ವ್ಯಕ್ತಿತ್ವವನ್ನೇ ನೀನು ಜಾಗೃತಗೊಳಿಸಿಕೊಂಡಿದ್ದೀಯಾ ಅಂದರೆ ನೀನು ಬುದ್ಧಿವಂತನಾಗಿದ್ದೀಯಾ, ವಿವೇಕಶಾಲಿಯಾಗಿದ್ದೀಯಾ. ಹಾಗಾಗಿ ಅದಕ್ಕೆ ತಕ್ಕ ಹಾಗೆ ವ್ಯಕ್ತಿತ್ವ ವೃದ್ಧಿಯಾಗಿದೆ. ಆ ವ್ಯಕ್ತಿತ್ವಕ್ಕೆ ತಕ್ಕ ಹಾಗೆ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯ ಸಂಪತ್ತು ತುಂಬುತ್ತದೆ. ನಿನ್ನ ವಿನಯಕ್ಕೆ ತಕ್ಕ ಹಾಗೆ ನಿನ್ನ ಮಾತುಗಳು ಕಡಿಮೆಯೇ ಇರಲಿ ಕಂದ. ಯಾರ ಬಳಿ ಎಷ್ಟು ಮಾತನಾಡಬೇಕೆಂಬ ವಿವೇಕದಿಂದ ನಡೆದುಕೋ. ಆಗ ಯಾವುದೇ ರೀತಿ ಅಡ್ಡಿ ಆತಂಕಗಳು, ಸಮಸ್ಯೆಗಳು ಉದ್ಭವಿಸುವುದಿಲ್ಲ. ನೀನು ತೋರಿಸುತ್ತಿರುವ ಪ್ರೀತಿಯಲ್ಲಿ, ನೀನು ತೋರಿಸುತ್ತಿರುವ ದಯೆಯಲ್ಲಿ, ನೀನು ತೋರಿಸುತ್ತಿರುವ ಪ್ರೇಮದಲ್ಲಿ ನಾನೇ ಇದ್ದೇನೆ ಕಂದ. ನೀನು ಒಮ್ಮೆ ಯಾರನ್ನೇ ಆಗಲಿ ಕ್ಷಮಿಸಿದಾಗ ನೀನು ಆಗ ನನ್ನ ಕ್ಷಮೆಯ ಸುಂದರವಾದ ಉದಾಹರಣೆಯಾಗಿರುತ್ತೀಯ. ಏಕೆಂದರೆ ನಾನು ಕೂಡ ನಿನ್ನನ್ನು ಕ್ಷಮಿಸಿದ್ದೇನೆ. ನಿನ್ನ ಜೀವನದ ಸಂಪೂರ್ಣ ಭಾರವನ್ನ ಭರಿಸಿದ್ದೇನೆ. ನಿನ್ನಲ್ಲೂ ನನ್ನ ಗುಣಗಳನ್ನ ನಾನು ನೋಡಲು ಬಯಸುತ್ತಿದ್ದೇನೆ ಕಂದ. ನಿನ್ನ ಮುಂದಿನ ಜೀವನದ ಯಾತ್ರೆ ಕಠಿಣವಾಗಬಹುದು ಎಂಬ ಭಾವನೆಗಳನ್ನ ದೂರ ಮಾಡು. ನೆನಪಿಡು, ಏಕೆಂದರೆ ನಾನು ಸ್ವಯಂ ನಿನ್ನ ಜೊತೆ ಇದ್ದೇನೆ. ನಾನೇ ನಿನ್ನ ಜೊತೆಗಿದ್ದ ಮೇಲೆ ನೀನು ನನ್ನ ಸಂಪೂರ್ಣ ಗಮನದಲ್ಲಿರುವೆ. ನನ್ನ ದೃಷ್ಟಿ ನಿನ್ನ ಮೇಲಿದೆ ಕಂದ. ಹಾಗಾಗಿ ನಿನ್ನ ಜೀವನ ಸುಖ, ಶಾಂತಿ, ನೆಮ್ಮದಿಯ ಸಮೃದ್ಧಿಯನ್ನು ಪಡೆದುಕೊಳ್ಳುತ್ತದೆ. ನೀನಂದುಕೊಂಡಂತೆ ನಿನ್ನ ಕನಸುಗಳು ಈಡೇರುತ್ತವೆ. ನಿನ್ನ ಜವಾಬ್ದಾರಿಗಳು ಸರಿಯಾದ ಸಮಯಕ್ಕೆ ನೆರವೇರುತ್ತವೆ ಕಂದ.
ನೆರವೇರಿಸಿಕೊಳ್ಳುವಂತಹ ಶಕ್ತಿಯನ್ನ ನಾನು ನಿನಗೆ ಕೊಡುತ್ತೇನೆ, ಮಾರ್ಗವನ್ನು ತೋರಿಸುತ್ತೇನೆ, ಅವಕಾಶವನ್ನು ನೀಡುತ್ತೇನೆ. ಹಾಗೆ ಧೈರ್ಯವಾಗಿ, ಬಲವಾಗಿ, ಮಾರ್ಗದರ್ಶನವಾಗಿ, ರಕ್ಷಣೆಯಾಗಿ ನಿನ್ನ ಜೊತೆಯೇ ಇರುತ್ತೇನೆ. ಇದು ನನ್ನ ಭರವಸೆಯಾಗಿದೆ ಕಂದ. ನನ್ನ ಭರವಸೆಯಲ್ಲಿ ನಾನೆಂದಿಗೂ ಸಚೇತನಾಗಿದ್ದೇನೆ. ಆ ನಂಬಿಕೆ ನಿನ್ನಲ್ಲಿ ದೃಢವಾಗಿರಲಿ. ನಿನ್ನ ಪ್ರತಿ ಪ್ರಾರ್ಥನೆಯನ್ನ ನಾನು ಸ್ವೀಕರಿಸಿದ್ದೇನೆ. ನಿನ್ನ ಮನೆಯ ಪರಿಸ್ಥಿತಿಗಳು ಸರಿಯಿಲ್ಲ ಎಂದು ನನಗೆ ತಿಳಿದಿದೆ ಕಂದ. ಅದಕ್ಕೋಸ್ಕರವೇ ನೀನು ದಿನನಿತ್ಯ ನನ್ನಲ್ಲಿ ಪ್ರಾರ್ಥನೆಯನ್ನ ಮಾಡುತ್ತಿರುವೆ. ಮಗು, ನಾನು ನಿನ್ನನ್ನ ನಿನ್ನ ಮನೆಯನ್ನ ಪ್ರವೇಶ ಮಾಡಿದ್ದಾಗಿದೆ ಕಂದ. ನಿನ್ನ ಮನೆಯಲ್ಲಿರುವ ನಕಾರಾತ್ಮಕತೆಯನ್ನ, ನಿನ್ನ ಕುಟುಂಬದ ಜನರ ಮನದಲ್ಲಿರುವ ನಕಾರಾತ್ಮಕತೆಯನ್ನ ಸ್ವಚ್ಛಗೊಳಿಸುತ್ತಿದ್ದೇನೆ. ಇನ್ನೇನು ಸ್ವಲ್ಪ ಸಮಯದಲ್ಲಿ ಎಲ್ಲವೂ ಶುಭವಾಗುತ್ತದೆ. ನೀನಂದುಕೊಂಡಂತೆ ನಿನ್ನ ಕುಟುಂಬ ವೃದ್ಧಿಯಾಗುತ್ತದೆ, ಸಂತೋಷದಿಂದ ಕೂಡುತ್ತದೆ ಕಂದ. ಇದು ನನ್ನ ಭರವಸೆಯಾಗಿದೆ ಮಗು. ಎಂದಿಗೂ ನೀನು ಕಲ್ಪನೆ ಮಾಡದಂತಹ ಜೀವನ ಅದೃಷ್ಟ ನಿನ್ನದಾಗುತ್ತದೆ. ಏಕೆಂದರೆ ನೀನು ನನ್ನ ಮಗುವಾಗಿದ್ದೀಯ. ನಿನ್ನಿಂದ ಶ್ರೇಷ್ಠವಾದ ಕರ್ಮಗಳಾಗುತ್ತಿವೆ. ಆ ಕರ್ಮಗಳ ಫಲವೆಂಬಂತೆ ನಾನು ಎಲ್ಲವನ್ನ ಸಿದ್ಧಪಡಿಸಿದ್ದೇನೆ. ನಿನಗೆ ಬೇಕಾದದ್ದೆಲ್ಲವೂ ಸಮಯಕ್ಕೆ ಸರಿಯಾಗಿ ನಿನ್ನನ್ನ ಬಂದು ಸೇರುತ್ತದೆ. ಸ್ವಯಂ ನಾನೇ ನಿನ್ನ ಜೀವನವನ್ನ, ನಿನ್ನ ಮನೆಯನ್ನ ಪ್ರವೇಶ ಮಾಡಿದ್ದೇನೆ ಎಂದರೆ ನಿನ್ನ ಬದಲಾವಣೆ ಶುರುವಾಗಿದೆ ಎಂದರ್ಥ ಮಗು. ನೀನು ದಿನನಿತ್ಯ ನನ್ನ ಸಾಯಿ ನನ್ನ ಜೊತೆ ಇದ್ದಾರೆ ಎನ್ನುವ ವಿಶ್ವಾಸದಿಂದ ನಿನ್ನ ದಿನವನ್ನ ಪ್ರಾರಂಭಿಸಿದ್ದೀಯ. ಖಂಡಿತವಾಗಿಯೂ ನಾನು ನಿನ್ನ ಜೊತೆ ಇದ್ದೇನೆ. ನನ್ನ ದರ್ಶನದ ಮೂಲಕ ನಾನು ನಿನಗೆ ಭರವಸೆಯನ್ನು ನೀಡುತ್ತಿದ್ದೇನೆ, ಅನುಭೂತಿಗಳನ್ನು ನೀಡುತ್ತಿದ್ದೇನೆ ಕಂದ. ನಿನ್ನಿಂದ ಕೆಲವು ತಪ್ಪುಗಳಾಗಿವೆ. ನೀನು ಕ್ಷಮೆಯನ್ನ ಯಾಚಿಸಿದ್ದೀಯಾ, ನಾನು ಕ್ಷಮಿಸಿದ್ದೇನೆ. ಇನ್ನೆಂದಿಗೂ ಆ ರೀತಿಯ ತಪ್ಪುಗಳಾಗದಂತೆ ನೋಡಿಕೋ. ಒಳ್ಳೆಯ ಶ್ರೇಷ್ಠವಾದ ಕರ್ಮಗಳ ದಾರಿಯನ್ನ ಆರಿಸಿಕೊಂಡಿದ್ದೀಯಾ. ಆ ದಾರಿಯಲ್ಲಿ ನಿನ್ನ ಸಹಪಯಣಿಕನಾಗಿ ನಾನೇ ಇದ್ದೇನೆ. ನಿನ್ನ ದಾರಿಯಲ್ಲಿರುವ ಎಲ್ಲ ಅಡ್ಡಿ ಆತಂಕಗಳನ್ನ, ಶತ್ರುಗಳನ್ನ ನಾನು ದೂರ ಮಾಡುತ್ತೇನೆ. ಯಾವುದೇ ಕೆಟ್ಟ ದೃಷ್ಟಿಯಾಗಲಿ, ಯಾವುದೇ ಕೆಟ್ಟ ದುಷ್ಟ ಶಕ್ತಿಗಳ ಪ್ರಯೋಗವಾಗಲಿ ನಿನ್ನ ಮೇಲೆ ಯಾವುದೇ ರೀತಿ ಪರಿಣಾಮ ಬೀರುವುದಿಲ್ಲ. ಏಕೆಂದರೆ ನಾನು ಅವುಗಳ ಮತ್ತೆ ನಿನ್ನ ಮಧ್ಯೆ ಇದ್ದೇನೆ ಎಂಬುದನ್ನ ಎಂದಿಗೂ ಮರೆಯಬೇಡ. ಬಲವಾದ ವಿಶ್ವಾಸದೊಂದಿಗೆ ನಿನ್ನ ಎಲ್ಲ ಕಷ್ಟ, ದುಃಖ, ಸಮಸ್ಯೆಗಳನ್ನ, ಭಯವನ್ನ ನನ್ನಲ್ಲಿ ಸಮರ್ಪಣೆ ಮಾಡು. ಶರಣಾಗು, ಎಲ್ಲವೂ ಶುಭವಾಗುತ್ತದೆ. ಮಗು, ನೀನು ವಾರಕ್ಕೊಮ್ಮೆಯಾದರೂ ನನ್ನ ಭೇಟಿ ಮಾಡುತ್ತಲೇ ಇರಬೇಕು ಕಂದ. ನಾನು ಅನವರತ ನಿನ್ನ ಭೇಟಿ ಮಾಡುತ್ತಲೇ ಇರುತ್ತೇನೆ. ಹಂತ ಹಂತವಾಗಿ ನಾನು ನಿನ್ನ ಭೇಟಿ ಮಾಡುವ ಅನುಭವ, ಅನುಭೂತಿ ನಿನಗುಂಟಾಗುತ್ತದೆ. ಎಲ್ಲವೂ ಶುಭವಾಗುತ್ತದೆ. ಯಾವುದಕ್ಕಾಗೂ ಚಿಂತಿಸಬೇಡ. ನಿನ್ನ ಜೀವನದಲ್ಲಿರುವ ಕೊರತೆಗಳ ಬಗ್ಗೆ ಚಿಂತಿಸಬೇಡ. ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು. ನಿನ್ನ ಜೀವನದಲ್ಲಿರುವ ಕೊರತೆಗಳು ಸಂಪೂರ್ಣವಾಗಿ ದೂರ ಮಾಡುತ್ತೇನೆ. ನೀನಿಷ್ಟಪಟ್ಟ ಕೆಲಸ ನಿನ್ನದಾಗಿದೆ. ಅದಕ್ಕೆ ತಕ್ಕ ಹಾಗೆ ನೀನು ನನಗೆ ಕೃತಜ್ಞತೆಯನ್ನು ಸಲ್ಲಿಸಿದ್ದೀಯ. ಆ ಕೃತಜ್ಞತೆಯನ್ನ ನಾನು ಸ್ವೀಕರಿಸಿದ್ದೇನೆ ಕಂದ. ನಿನ್ನ ಮಡಿಲನ್ನ ತುಂಬಿರುವ ನನ್ನನ್ನ ಸದಾ ನೀನು ಶ್ಲಾಘಿಸುತ್ತೀಯ. ನನ್ನ ಚಿಂತನೆ ಮಾಡುತ್ತಾ ನಿನ್ನ ಜೀವನವನ್ನ ಕಳೆಯುತ್ತಿದ್ದೀಯ ಮಗು. ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನದ ತುಂಬೆಲ್ಲ ಸುಖ, ಶಾಂತಿ, ನೆಮ್ಮದಿ ತುಂಬುತ್ತದೆ ಕಂದ. ಕರ್ಮಕ್ಕೆ ತಕ್ಕ ಹಾಗೆ ಕೆಲವು ಕಷ್ಟಗಳು, ಕೆಲವು ದುಃಖಗಳು ಸಮಯಕ್ಕೆ ಸರಿಯಾಗಿ ಬಾಧಿಸುತ್ತವೆ. ಆದರೆ ನಾನೇ ಸ್ವಯಂ ನಿನ್ನ ಜೊತೆಗಿರುವಾಗ ಯಾವುದಕ್ಕೂ ಚಿಂತಿಸಬೇಡ. ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು. ಸಮಯದ ರೂಪದಲ್ಲಿ ನಾನೇ ಎಲ್ಲವನ್ನ ಸರಿಪಡಿಸುತ್ತೇನೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.